ವೀಕ್ಷಕರೇ ನಮಸ್ಕಾರ. ದೇಶದ ಅತಿದೊಡ್ಡ ವಿಮಾನ ಸಂಸ್ಥೆ ಇಂಡಿಗೋ ವಿಮಾನಗಳ ಹಾರಾಟ ಸ್ಥಗಿತಗೊಂಡಿದ್ದರಿಂದ ಏರ್ಪೋರ್ಟ್ಗಳಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಇದು ಇಡೀ ದೇಶಾದ್ಯಂತ ಬಹುದೊಡ್ಡ ಸದ್ದು ಮಾಡ್ತಿದೆ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಕೂಡ ಇಂಡಿಗೋ ವಿಮಾನಗಳ ಹಾರಾಟ ಸ್ಥಗಿತಗೊಂಡಿರುವುದು ಬಹುದೊಡ್ಡ ಸದ್ದು ಮಾಡ್ತಿದೆ. ಕಳೆದ ಆರು ದಿನಗಳಿಂದ ಇಂಡಿಗೋ ವಿಮಾನಗಳ ಹಾರಾಟ ಬಂದ್ ಆಗಿರುವುದರಿಂದ ಲಕ್ಷಾಂತರ ಪ್ರಯಾಣಿಕರು ಪರದಾಟ ನಡೆಸುವಂತಾಗಿದೆ. ಅಂದ್ರೆ ಶುಕ್ರವಾರ ಒಂದೇ ದಿನ ಸಾವಿರಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ಸ್ಥಗಿತಗೊಂಡಿದ್ದರಿಂದ ಪ್ರಯಾಣಿಕರು ಪರದಾಡುವಂತಾಗಿದೆ. ಕೆಲಸದ ನಿಮಿತ್ತ ಹೋಗುವವರು, ಮದುವೆ ನಿಮಿತ್ತ ಬೇರೆ ಬೇರೆ ಊರುಗಳಿಗೆ ಹೋಗುವವರು, ಹಾಗೆ ವಿವಿಧ ಕೆಲಸ ಕಾರ್ಯಗಳಿಗಾಗಿ ವಿವಿಧ ನಗರಗಳಿಗೆ ಹೋಗುವವರು ಪ್ರಯಾಣಿಕರು ಪರದಾಡುವಂತಾಗಿದೆ. ಈ ರಾದ್ಧಾಂತ ಇದೆಯಲ್ಲ, ಕಳೆದ ಆರು ದಿನಗಳಿಂದ ನಡೀತಕ್ಕಂಥ ರಾದ್ಧಾಂತ ದೊಡ್ಡ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದ್ದರಿಂದ ಕೇಂದ್ರ ಸರ್ಕಾರ ಈಗ ಮಧ್ಯ ಪ್ರವೇಶ ಮಾಡಿ ಈ ಈ ರಾದ್ಧಾಂತದ ಕುರಿತು ತನಿಖೆ ನಡೆಸಲು ಮುಂದಾಗಿದೆ. ವೀಕ್ಷಕರು, ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಈ ರಾದ್ಧಾಂತ ಏಕಾಏಕಿ ಸಂಭವಿಸಿದ್ದ ಇಂಡಿಗೋ ವಿಮಾನಗಳು ನಿಲ್ಲಿಸುವುದಕ್ಕೆ, ಸ್ಥಗಿತಗೊಳ್ಳುವುದಕ್ಕೆ ಕಾರಣವಾದರೂ ಏನು? ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಷಡ್ಯಂತ್ರದ ಕೈವಾಡ ಈ ಒಂದು ರಾದ್ಧಾಂತ ವಿಷಯದಲ್ಲಿ ಇದೆಯಾ? ಅಧ್ಯಕ್ಷ ಭಾರತಕ್ಕೆ ಭೇಟಿ ನೀಡಿದ ವೇಳೆಯೇ ಈ ಒಂದು ರಾದ್ಧಾಂತ ಇದೆಯಲ್ಲ, ಇಂಡಿಗೋ ವಿಮಾನಗಳ ಹಾರಾಟ ರಾದ್ಧಾಂತ ಇದೆಯಲ್ಲ, ಅದು ದೊಡ್ಡ ತಾರಕಕ್ಕೇರಿ ಜಾಗತಿಕ ಸುದ್ದಿಯಾಗಿದೆ. ಹಾಗಾದ್ರೆ ಇದಕ್ಕೆ ನಿಖರ ಕಾರಣಗಳಾದ್ರೂ ಏನು? ಈ ಸಮಸ್ಯೆ ಉಲ್ಬಣಿಸಲು ಕಾರಣವೇನಪ್ಪ ಅಂದ್ರೆ, ಪ್ರಮುಖವಾಗಿ ದೇಶದಲ್ಲಿ ಅತಿ ದೊಡ್ಡ ವಿಮಾನ ಸಂಸ್ಥೆ ಆಗಿರ್ತಕ್ಕಂಥ ಈ ಒಂದು ಇಂಡಿಗೋ ಸಂಸ್ಥೆಯಲ್ಲಿ ಅಗತ್ಯಕ್ಕಿಂತ ಕಡಿಮೆ ಸಿಬ್ಬಂದಿಗಳಿದ್ದಾರೆ. ಅಷ್ಟೇ ಅಲ್ಲ, ಪರಿಷ್ಕೃತ ಪಾಳಿ ನಿಯಮಗಳ ಅನುಷ್ಠಾನಕ್ಕೆ ಅಗತ್ಯವಾದ ಸಿಬ್ಬಂದಿ ಸಂಖ್ಯೆ ತಪ್ಪಾಗಿ ಅಂದಾಜಿಸಲಾಗಿದೆ. ಹಾಗೆ ಹೊಸ ಪಾಳಿಗೆ ಅನುಗುಣವಾಗಿ ಸಿಬ್ಬಂದಿ ಮತ್ತು ವಿಮಾನಗಳ ನಿರ್ವಹಣೆಯಲ್ಲಿ ವೈಫಲ್ಯ ಕಂಡುಬಂದಿದೆ. ಇದರಿಂದಾಗಿ ದೇಶದಲ್ಲಿ ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ರಾದ್ಧಾಂತ ಉಂಟಾಗಿದೆ. ಅಂದ್ರೆ ಈ ಕಾರಣಗಳಿಂದಾಗಿ ದೇಶದಲ್ಲಿ ಇಂಡಿಗೋ ವಿಮಾನಗಳ ಹಾರಾಟ ಸ್ಥಗಿತಗೊಂಡಿದೆ ಅಂತ ಅಂತಾರಾಷ್ಟ್ರೀಯ ಮಟ್ಟದ ಷಡ್ಯಂತ್ರ ಇದೆ ಎಂಬ ಅನುಮಾನ ಕೂಡ ವ್ಯಕ್ತವಾಗ್ತದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಭಾರತ ಮತ್ತು ಅಮೆರಿಕದ ಸಂಬಂಧದ ನಡುವೆ ಬಿರುಕು ಮೂಡಿದೆ. ಅದರಲ್ಲಿ ವಿಶೇಷವಾಗಿ ಭಾರತಕ್ಕೆ ರಷ್ಯಾದ ಅಧ್ಯಕ್ಷ ಭೇಟಿ ಕೊಟ್ಟಿರುವ ವೇಳೆ ಇಂಥದ್ದೊಂದು ಅವಘಡ ನಡೆದಿದೆ. ಅಂದ್ರೆ ಭಾರತಕ್ಕೆ ಕಪ್ಪು ಮಸಿ ಬಳಿಯುವ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಷಡ್ಯಂತ್ರ, ಅದರಲ್ಲಿ ವಿಶೇಷವಾಗಿ ಅಮೆರಿಕದ ಸಿಐಎ ಮಾಡಿರಬಹುದು ಎಂಬ ಶಂಕೆ ಕೂಡ ವ್ಯಕ್ತವಾಗ್ತದೆ. ಯಾಕಂದ್ರೆ ನೋಡಿ, ಅಮೆರಿಕಕ್ಕೆ ಮತ್ತು ಪುಟಿನ್ಗೆ ಹಾಗೆ ಬರೋದಿಲ್ಲ. ಆದರೆ ಪುಟಿನ್ ಮತ್ತು ಮೋದಿ ನಡುವೆ ಅತ್ಯುತ್ತಮ ಸಂಬಂಧ ಇದೆ. ಭಾರತ ಮತ್ತು ರಷ್ಯಾ ಉತ್ತಮವಾದ ಸಂಬಂಧವನ್ನು ಹೊಂದಿವೆ. ಕಳೆದ ನಲವತ್ತೈದು ವರ್ಷಗಳಿಂದ ಈ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿದೆ. ಇದನ್ನು ಸಹಿಸಿಕೊಳ್ಳಲು ಟ್ರಂಪ್ಗೆ ಆಗ್ತಿಲ್ಲ. ಹೀಗೆ ಭಾರತ ಮತ್ತು ಅಮೆರಿಕದ ನಡುವೆ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟಿನ ಕೆಲವು ಉದಾಹರಣೆಗಳನ್ನು ಕೊಡ್ತೀನಿ. ಮೊದಲನೇದಾಗಿ ಏನಪ್ಪ ಅಂದ್ರೆ, ಅಮೆರಿಕ ಏನ್ ಹೇಳುತ್ತಂದ್ರೆ, ಭಾರತಕ್ಕೆ ರಷ್ಯಾದಿಂದ ತೈಲವನ್ನು ತರಿಸಿಕೊಳ್ಬೇಡಿ ಅಂತ ಒಂದು ಆಜ್ಞೆ ಮಾಡಿದ್ರು ಟ್ರಂಪ್. ಆದ್ರೆ ಭಾರತ ಕೇಳಲ್ಲ. ನಮ್ಮ ದೇಶದ ಹಿತಾಸಕ್ತಿಗೆ ಅನುಗುಣವಾಗಿ ನಮ್ಮ ಹಿತಾಸಕ್ತಿಗೆ ಅನುಗುಣವಾಗಿ ಭಾರತ ಹೆಚ್ಚು ತೈಲವನ್ನು ತರಿಸಿಕೊಳ್ತಿದ್ದೇವೆ, ಅದು ಸಬ್ಸಿಡಿ ದರದಲ್ಲಿ. ಅಮೆರಿಕ ಹೇಳಿದ ಮಾತಿಗೆ ನಾವು ಇಲ್ಲಿ ಕೇಳಲಿಲ್ಲ. ಅದೇ ರೀತಿ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಕೂಡ ಭಾರತ ಬಗ್ಗುತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ಐದು ಹಂತದ ಮಾತುಕತೆಗಳು ಕೂಡ ನಡೆದಿವೆ. ಆದರೆ ಅಮೆರಿಕ ಹೇಳಿದಂತೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಭಾರತ ಒಪ್ತಿಲ್ಲ. ಅಂದ್ರೆ ತನ್ನ ದೇಶದ ಡೈರಿ ಉತ್ಪನ್ನಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದಕ್ಕೆ ಅವಕಾಶ ಕೊಡಬೇಕು ಅಂತ ಅಮೆರಿಕ ಕೇಳ್ತಿದೆ. ಆದರೆ ಭಾರತ ಇದಕ್ಕೆ ಒಪ್ಪುತ್ತಿಲ್ಲ. ಇದರಿಂದಾಗಿ ಅಮೆರಿಕ ಭಾರತ ವಿರುದ್ಧ ವ್ಯಗ್ರವಾಗಿದೆ. ಅದೇ ರೀತಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂತ ಒಂದು ನಾಲ್ಕು ದಿನಗಳ ಕಾರ್ಯಾಚರಣೆಯನ್ನು ನಿಲ್ಲಿಸಿದ್ದು ನಾನೇ ಅಂತ ಪದೇ ಪದೇ ಅಮೆರಿಕ ಹೇಳ್ತಿದೆ. ಆದ್ರೆ ಭಾರತ ಇದಕ್ಕೆ ಒಪ್ತಿಲ್ಲ. ಇದರಿಂದಾಗಿ ಟ್ರಂಪ್ ಭಾರತ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಅಂದ್ರೆ ಕಳೆದ ತಿಂಗಳಷ್ಟೇ ಸೌತ್ ಆಫ್ರಿಕಾದಲ್ಲಿ ನಡೆದಂತ ಜಿ ಟ್ವೆಂಟಿ ರಾಷ್ಟ್ರಗಳ ಶೃಂಗಸಭೆಯಲ್ಲಿ ಕೂಡ ಟ್ರಂಪ್ ಕೊನೆ ಕ್ಷಣದಲ್ಲಿ ಭಾಗವಹಿಸಲಿಲ್ಲ. ಅಲ್ಲಿ ಹೋಗಿ ಮೋದಿ ಅವರು ಭಾಗವಹಿಸ್ತಾರೆ ಎಂಬ ಹಿನ್ನೆಲೆಯಲ್ಲಿ ಟ್ರಂಪ್ ಅವರು ಭಾಗಿಯಾಗಿಲ್ಲ ಎಂಬ ಮಾತುಗಳು ಕೂಡ ಕೇಳಿಬಂದು. ಅಂದ್ರೆ ಅಮೆರಿಕ ಇತ್ತೀಚೆಗೆ ಏನ್ ಹೇಳುತ್ತೆ, ಭಾರತ ಅದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಿದೆ. ಅಮೆರಿಕದ ಮಾತು ಭಾರತ ಕೇಳುತ್ತಿಲ್ಲ. ಇದರಿಂದಾಗಿ ಟ್ರಂಪ್ ಅವರು ಆಕ್ರೋಶಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಅಮೆರಿಕದಿಂದಲೇ ಇಂಥದ್ದೊಂದು ರಾದ್ಧಾಂತ ನಡೆಯುವುದಕ್ಕೆ, ಅಂದ್ರೆ ಪುಟಿನ್ ಭೇಟಿ ಕೊಟ್ಟ ವೇಳೆ, ಅಂದ್ರೆ ಪುಟಿನ್ ಭಾರತಕ್ಕೆ ಭೇಟಿ ಕೊಟ್ಟ ವೇಳೆ ಭಾರತದಲ್ಲಿ ಒಂದು ಒಂದು ರಾದ್ಧಾಂತ ಸೃಷ್ಟಿಸುವ ಮೂಲಕ ಭಾರತಕ್ಕೆ ಕಪ್ಪು ಮಸಿ ಬಳಿಯುವ ಪ್ರಯತ್ನ ಅಮೆರಿಕದಿಂದಾಗಿದೆ ಎಂಬ ಶಂಕೆ ಕೂಡ ವ್ಯಕ್ತವಾಗುತ್ತಿದೆ. ಇಂಡಿಗೋ ವಿಮಾನದ ಸರ್ವರ್ಗಳನ್ನು ಹ್ಯಾಕ್ ಮಾಡುವ ಮೂಲಕ ಇಂಥದ್ದೊಂದು ಷಡ್ಯಂತ್ರಕ್ಕೆ ಅಮೆರಿಕ ಕೈ ಹಾಕಿತ ಎಂಬ ಮಾತುಗಳು ಕೂಡ ಕೇಳಿ ಬರತೊಡಗಿವೆ. ಅಂದ್ರೆ ಇತ್ತೀಚೆಗೆ ಅಮೆರಿಕ ಹೇಳಿದಂತೆ ಭಾರತ ಕೇಳ್ತಿಲ್ಲ. ಭಾರತ ಮತ್ತು ರಷ್ಯಾ ತುಂಬಾ ಆತ್ಮೀಯವಾಗಿವೆ. ಎರಡು ದೇಶಗಳ ನಡುವೆ ಸಂಬಂಧ ತುಂಬಾ ಗಟ್ಟಿಯಾಗಿದೆ. ಅಮೆರಿಕ ಏನ್ ಹೇಳಿದ್ರು ಕೂಡ ಭಾರತ ಕೇಳ್ತಿಲ್ಲ. ಬಾ ರಷ್ಯಾದಿಂದ ತೈಲವನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ತರಿಸಿಕೊಳ್ಳುತ್ತಿದೆ. ಹಾಗೆ ರಷ್ಯಾ ಕೂಡ ಸಬ್ಸಿಡಿ ದರದಲ್ಲಿ ಭಾರತಕ್ಕೆ ತೈಲವನ್ನು ನೀಡುತ್ತಿದೆ. ಇಂಥ ಒಂದು ಅವಕಾಶ ಕಳೆದುಕೊಳ್ಳುವುದಕ್ಕೆ ಭಾರತ ರೆಡಿ ಇಲ್ಲ. ಅದೇ ರೀತಿ ರಕ್ಷಣಾ ಪಾಲುದಾರಿಕೆ ಕೂಡ ಭಾರತ ಮತ್ತು ರಷ್ಯಾ ನಡುವೆ ಉತ್ತಮ ಸಂಬಂಧವಿದೆ. ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಕೂಡ ಭಾರತಕ್ಕೆ ರಷ್ಯಾ ರವಾನೆ ಮಾಡುತ್ತಿದೆ. ಆಪರೇಷನ್ ಸಿಂಧೂರ್ ವೇಳೆ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ರಕ್ಷಣಾ ವ್ಯವಸ್ಥೆ ಯಾವ ತರ ಕೆಲಸ ಮಾಡಿತು ಎಂಬುದು ಇಡೀ ಜಗತ್ತಿಗೆ ಗೊತ್ತಾಗಿದೆ.
ಈ ಒಂದು ಕಾರ್ಯಾಚರಣೆಯಲ್ಲಿ ಎಫ್ ಸಿಕ್ಸ್ಟೀನ್ ಮತ್ತು ಜೆ ಸೆವೆಂಟೀನ್ ಯುದ್ಧ ವಿಮಾನಗಳನ್ನು ಕೂಡ ಹೊಡೆದುರುಳಿಸಿದೆ ಭಾರತ ಸೇನೆ. ಇಲ್ಲಿ ಮುಖಭಂಗವಾಗಿರೋದು ಅಮೆರಿಕಕ್ಕೆ. ಯಾಕಂದ್ರೆ ಎಫ್ ಸಿಕ್ಸ್ಟೀನ್ ಅಮೆರಿಕದಲ್ಲಿ ನಿರ್ಮಾಣ ಮಾಡಲಾದಂತಹ ಒಂದು ಯುದ್ಧ ವಿಮಾನ. ಇಂಥ ಸ್ಟ್ಯಾಂಡರ್ಡ್ ಆದ ಶಸ್ತ್ರಾಸ್ತ್ರಗಳನ್ನು ರಷ್ಯಾ ಭಾರತಕ್ಕೆ ಪೂರೈಸುತ್ತಿದೆ. ಅಷ್ಟೇ ಅಲ್ಲ, ಪದೇ ಪದೇ ಇಡೀ ಜಗತ್ತೇ ತನ್ನ ಮಾತು ಕೇಳ್ತಿದೆ, ಭಾರತ ಮಾತ್ರ ತನ್ನ ಮಾತು ಕೇಳುತ್ತಿಲ್ಲ ಎಂಬ ಆಕ್ರೋಶ ಟ್ರಂಪ್ ಅವರಲ್ಲಿ ಮಡೆಗಟ್ಟಿದೆ. ಹೀಗಾಗಿ ಡೀಪ್ ಸ್ಟೇಟ್ ಅಂದ್ರೆ ಯಾವುದೇ ದೇಶ ತನ್ನಗೆ ತನ್ನ ಮಾತಿಗೆ ತದ್ವಿರುದ್ಧವಾಗಿ ನಡೆದುಕೊಂಡಾಗ ಆ ದೇಶದಲ್ಲಿ ಆಡಳಿತವನ್ನು ಅಸ್ಥಿರಗೊಳಿಸುವ ಪ್ರಯತ್ನವಾಗಿ ಮಾಡುವಂತಹ ಷಡ್ಯಂತ್ರ ಅಮೆರಿಕದಿಂದ ಭಾರತದ ಮೇಲೆ ನಡೀತಾ ಎಂಬ ಅನುಮಾನ ಕೂಡ ವ್ಯಕ್ತವಾಗ್ತದೆ. ಅದು ಪುಟಿನ್ ಭಾರತಕ್ಕೆ ಭೇಟಿ ಕೊಟ್ಟ ವೇಳೆ. ಅಂದ್ರೆ ವಿಮಾನ ಸರ್ವರ್ ಅನ್ನು ಹ್ಯಾಕ್ ಮಾಡುವ ಮೂಲಕ, ಒಂದು ರಾದ್ಧಾಂತವನ್ನು ಸೃಷ್ಟಿಸುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಮಸಿ ಬಳಿಯುವ ಪ್ರಯತ್ನ ಪುಟಿನ್ ಭೇಟಿ ಕೊಟ್ಟ ವೇಳೆ ಮಾಡಿತ ಎಂಬ ಅನುಮಾನ ಕೂಡ ವ್ಯಕ್ತವಾಗುತ್ತಿದೆ. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದ್ದು, ಕಳೆದ ಒಂದು ವಾರದಿಂದ ನಡೀತಿರತಕ್ಕಂಥ ಈ ರದ್ದಾಂತಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಈಗಾಗಲೇ ಮಧ್ಯಪ್ರವೇಶ ಮಾಡಿರುವ ಕೇಂದ್ರ ಸರ್ಕಾರ ತನಿಖೆಗೆ ಆದೇಶ ಮಾಡಿದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.